Vakratunda ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಎಲ್ಲ ಗಣ್ಯಮಾನ್ಯರು ನಡೆಸಿಕೊಡ್ಬೇಕು ಅಂತೇಳಿ ವಿನಂತಿಸಿಕೊಳ್ತಾ ಇದೀವಿ. ಕುಮಾರ್.
ತನುಮನದಲ್ಲಿ ಗುರು ನಿನ್ನಯ ನಾಮ, ತನುಮನದಲ್ಲಿ ಗುರು ನಿನ್ನಯ ನಾಮ, ಧನ್ಯನಾದೆ ಬಸವೇಶ, ಧನ್ಯನಾದೆ ಬಸವೇಶ, ತನುಮನದಲ್ಲಿ ಗುರು ನಿನ್ನಯ ನಾಮ, ತನುಮನದಲ್ಲಿ ಗುರು ನಿನ್ನಯ ನಾಮ.
ಗುರು ನಿಮಗಿದೆ ಕಲಿಯುಗದ ಚಿಂತನ, ಗುರು ನಿನಗಿಹುದು ಕಲಿಯುಗದ ಚಿಂತನ, ನಿನ್ನ ನಂಬಿದವರನ್ನು ಮಾಡಿ ಪಾವನ. ಮಹಾದೇವ ನಿನಗೆ ಕೋಟಿ ಜನರ ವಂದನ. ಮಹಾದೇವ ನಿಮಗೆ ಕೋಟಿ ಜನರ ವಂದನ. ಕರುಣಾಳು ಗುರುವೇ ಶ್ರೀ ಬಸವೇಶ, ತನುಮನದಲ್ಲಿ ಗುರು ನಿನ್ನಯ ನಾಮ, ತನುಮನದಲ್ಲಿ ಗುರು ನಿನ್ನಯ ನಾಮ. ಧನ್ಯನಾದ ಶ್ರೀ ಬಸವೇಶ, ಧನ್ಯನಾದ ಶ್ರೀ ಬಸವೇಶ.
ಶ್ರೀ ನಂದಿ ಬಸವೇಶ್ವರರ ಭಾವಚಿತ್ರದ ಪೂಜಾ ಕಾರ್ಯಕ್ರಮ ಹಾಗೂ ದೀಪ ಪ್ರಜ್ವಲನೆಯೊಂದಿಗೆ ಈ ನಾಟಕವನ್ನ ಉದ್ಘಾಟನೆ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ರಿಬ್ಬನ್ ಕಟ್ ಮಾಡೋದ್ರ ಮೂಲಕ ನಾಟಕವನ್ನ ಉದ್ಘಾಟನೆ ಮಾಡಿರ್ತಕ್ಕಂಥ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ, ಈಗ ಶ್ರೀ ನಂದಿ ಬಸವೇಶ್ವರ ಹವ್ಯಾಸಿ ನಾಟ್ಯ ಸಂಘದ ವತಿಯಿಂದ ಪರಮ ಪೂಜ್ಯರಾಗಿರ್ತಕ್ಕಂಥ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಸಿದ್ಧಲಿಂಗ ಮಹಾಸ್ವಾಮಿಗಳು ಗುರುಲಿಂಗ ದೇವರ ನದಿಂಗಳಗಾವದ ಪೂಜ್ಯರಿಗೆ ಪುಷ್ಪಾರ್ಪಣೆಯನ್ನ ನಡೆಸಿಕೊಡ್ಬೇಕಂತೇಳಿ ಈ ನಾಟಕದ
ಪ್ರಾತಸ್ಮರಣೀಯರಾದಂಥ ಬಸವಾದಿ ಪ್ರಮಥರನ್ನ, ಜಂಗಮ ಜ್ಯೋತಿ ಮಹಾತಪಸ್ವಿ ಲೋಕಪೂಜ್ಯರಾದಂಥ ಅಪ್ಪ ಮುರುಘೇಂದ್ರ ಶಿವಯೋಗಿಗಳನ್ನ ಸ್ಮರಣೆ ಮಾಡಿಕೊಳ್ತಾ, ನಂದಿ ಬಸವೇಶ್ವರ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ನದಿ ಇಂಗಳಗಾವಿ ಗ್ರಾಮದ ಯುವ ಬಳಗ ಮರಳಿ ಪಡೆದ ಮಾಂಗಲ್ಯ ಅರ್ಥಾತ್ ಭೂಮಿ ತೂಕದ ಹೆಣ್ಣು ಅನ್ನುವಂಥ ಸುಂದರ ಸಾಮಾಜಿಕವಾಗಿರ್ತಕ್ಕಂಥ ನಾಟಕವನ್ನ ನಮ್ಮ ಗ್ರಾಮದ ಎಲ್ಲ ಯುವಕರು ಬಹಳ ಶ್ರದ್ಧೆಯಿಂದ ಈ ನಾಟಕವನ್ನ ಆಡ್ತಾ ಇದ್ದಾರೆ. ಇಲ್ಲಿ ಪಾತ್ರಧಾರಿಗಳೆಲ್ಲರೂ ನಮ್ಮ ಗ್ರಾಮದ ಯುವಕರು.
2 ತಿಂಗಳ ಪರ್ಯಂತರವಾಗಿ ಶ್ರಮವಹಿಸಿ ಶ್ರದ್ಧೆಯಿಂದ ನಾಟಕವನ್ನ ಕಂಠಪಾಠ ಮಾಡಿಕೊಂಡು ಬಸವೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ತಮ್ಮ ಕಲೆಯನ್ನ ಪ್ರದರ್ಶನ ಮಾಡಬೇಕು ಅನ್ನುವಂತಹ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಎಲ್ಲ ಯುವಕರು ಈ ಸುಂದರವಾಗಿರ್ತಕ್ಕಂಥ ಸಾಮಾಜಿಕವಾಗಿರ್ತಕ್ಕಂಥ ನಾಟಕವನ್ನ ಎಲ್ಲರ ಮುಂದೆ ಪ್ರದರ್ಶನ ಮಾಡ್ತಾರೆ. ಅದಕ್ಕಾಗಿ ಭೂಮಿ ತೂಕದ ಹೆಣ್ಣು ಅನ್ನುವಂಥ ನಾಟಕ, ಅಲ್ಲಿ ಸತ್ಯತೆ, ನ್ಯಾಯ, ಅದರ ಜೊತೆಗೆ ಖಳನಾಯಕನ ಪಾತ್ರ, ಜೊತೆಗೆ ಸಾತ್ವಿಕವಾಗಿರ್ತಕ್ಕಂಥ ವಿಚಾರಗಳು ಎಲ್ಲವೂ ನಾಟಕದಲ್ಲಿ ಮೂಡಿ ಬರ್ತವೆ. ನಾವೆಲ್ಲ ನಮ್ಮ ಯುವಕರು ನಡೆಸಿಕೊಡುವಂಥ ಈ ಸುಂದರವಾದ ನಾಟಕವನ್ನು ಆನಂದವಾಗಿ ಕಣ್ತುಂಬಿಕೊಂಡು ಯಾರೂ ಗಲಾಟೆ ಮಾಡದೆ ಜೊತೆಗೆ ಶಾಂತ ರೀತಿಯಿಂದ ಈ ನಾಟಕವನ್ನು ನಮ್ಮ ಸಹೋದರೆಲ್ಲರೂ ನಾಟಕವನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ ಅನ್ನುವಂಥ ಸದ್ಭಾವದಿಂದ ನೀವೆಲ್ಲರೂ ಯಾರೂ ಕೇಕೆಯನ್ನು ಹೊಡೆಯದೆ, ಚೀರದೆ ನಾಟಕದಲ್ಲಿ ಬರ್ತಕ್ಕಂಥ ಪಾತ್ರಗಳನ್ನು ನೋಡಿ ಎಲ್ಲ ಪಾತ್ರಗಳನ್ನು ಕಣ್ತುಂಬಿಕೊಂಡು ಒಳ್ಳೆಯದನ್ನು ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಂಡು ಕೆಟ್ಟದ್ದನ್ನು ಬಿಟ್ಟು ಬಿಡಬೇಕು. ಅದಕ್ಕಾಗಿ ಇಲ್ಲಿ ನಾಟಕದಲ್ಲಿ ಬರುವಂತಹ ಪಾತ್ರಗಳು ನಮಗೆ ಒಂದಿಷ್ಟು ನಮ್ಮ ಜೀವನಕ್ಕೆ ಆದರ್ಶ ಆಗಬೇಕು. ಆ ನಿಟ್ಟಿನಲ್ಲಿ ಬಸವೇಶ್ವರ ನಂದಿ ಬಸವೇಶ್ವರ ಜಾತ್ರಾ ಕಮಿಟಿಯವರು, ಪ್ರಸಾದ ಕಮಿಟಿಯವರು, ಆಮೇಲೆ ಎಲ್ಲ ಯುವಕರು ಎಲ್ಲರೂ ಕೂಡ್ಕೊಂಡು ನಮ್ಮೂರಲ್ಲಿ ಒಂದು ಸುಂದರವಾದ ಈ ನಾಟಕವನ್ನು ಪ್ರದರ್ಶನ ಮಾಡಬೇಕು ಅಂತ ಎಲ್ಲರೂ ಖುಷಿಯಾಗಿ ಈ ನಾಟಕವನ್ನು ಆಡ್ತಾ ಇದ್ದಾರೆ. ಹಿರಿಯರನ್ನು ಮೊದಲುಗೊಂಡು ಕುಳಿತಿರ್ತಕ್ಕಂಥ ಎಲ್ಲ ಪ್ರೇಕ್ಷಕರು, ಶರಣರು, ತಾಯಂದಿರು ಎಲ್ಲರೂ ಶಾಂತ ರೀತಿಯಿಂದ ಆ ನಾಟಕವನ್ನು ಕಣ್ತುಂಬಿಕೊಂಡು ಸಂತೋಷ ಪಡಬೇಕು, ಆನಂದ ಪಡಬೇಕು. ನಂದಿ ಬಸವೇಶ್ವರ ಜಾತ್ರೆ 8 ದಿವಸಗಳ ಪರ್ಯಂತರ ನಾವು ಶಿವನಾಮ ಸ್ಮರಣೆಯಲ್ಲಿ ಕಾಲವನ್ನು ಕಳೆದು ಕೊನೆಗೆ ಒಂದಿಷ್ಟು ಸಾಮಾಜಿಕವಾಗಿರ್ತಕ್ಕಂಥ ನಾಟಕದ ಮುಖಾಂತರ ಮನಸ್ಸು ಸಂತೋಷ ಪಡಬೇಕು, ಆನಂದವಾಗಿ ಈ ಕಾರ್ಯ ನಡಿಬೇಕು, ಎಲ್ಲರೂ ಖುಷಿ ಪಡಬೇಕು. ಖುಷಿಗಾಗಿ ಈ ನಾಟಕವನ್ನು ನಮ್ಮ ಯುವಕರು ನಿಮ್ಮೆಲ್ಲರ ಮುಂದೆ ಪ್ರದರ್ಶನ ಮಾಡ್ತಾ ಇದ್ದಾರೆ. ಎಲ್ಲರೂ ಶಾಂತ ರೀತಿಯಿಂದ ಕುಳಿತು ಗಲಾಟೆ ಮಾಡದೆ, ಯಾವುದೂ ಕೆಟ್ಟ ಘಟನೆಗಳನ್ನು ನಡೆಯದಂತೆ ಊರಿಗೆ ಅಗೌರವ ಆಗುವ ರೀತಿಯಲ್ಲಿ ನೀವು ಯಾರೂ ನಡ್ಕೋಬೇಡ್ರಿ. ಇಂಗಳಗಾಮಿಯಲ್ಲಿ ಮಾಡುವಂತಹ ಕಾರ್ಯ ಅದು ಬಸವೇಶ್ವರ ಮತ್ತು ಶಿವಯೋಗಿಗಳ ಒಂದು ಪ್ರೀತಿಗೆ ಪಾತ್ರ ಆಗುವಂಥ ನಾಟಕ ಇರ್ತದೆ. ನೀವೆಲ್ಲರೂ ಸಜ್ಜನ ಸದೋಭಾವದಿಂದ ಈ ನಾಟಕವನ್ನು ಕಣ್ತುಂಬಿಕೊಳ್ಳ್ರಿ, ಆನಂದ ಪಡ್ರಿ ಅನ್ನುವಂಥ ಮಾತನ್ನು ಹೇಳಿ ನಡೆಸಿಕೊಡುವಂಥ ಎಲ್ಲ ಕಲಾಕಾರರಿಗೂ, ಯುವಕರಿಗೂ, ಪಾತ್ರಧಾರಿಗಳಿಗೂ, ನಮ್ಮ ಜಾತ್ರಾ ಕಮಿಟಿಯ ಎಲ್ಲ ಸದಸ್ಯರಿಗೂ, ಅಧ್ಯಕ್ಷರಿಗೂ, ಇದಕ್ಕೆ ನೆರವಾಗಿರ್ತಕ್ಕಂಥ ಅವರಿವರೆನ್ನದೇ ಪರೋಕ್ಷವಾಗಿ ಮತ್ತು ಅಪರೋಕ್ಷವಾಗಿ ನಿಂತಿರ್ತಕ್ಕಂಥ ಎಲ್ಲರಿಗೂ ಧನ್ಯವಾದಗಳನ್ನು ಸಮರ್ಪಣೆ ಮಾಡಿ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ಎಲ್ಲರೂ ಆನಂದವಾಗಿ ಖುಷಿಯಾಗಿ ಈ ನಾಟಕವನ್ನು ನೋಡೋಣ ಅನ್ನುವಂಥ ಮಾತಿನೊಂದಿಗೆ ನಮ್ಮೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೇವೆ. ಎಲ್ಲರಿಗೂ ಧನ್ಯವಾದಗಳು.
ಇಲ್ಲಿವರೆಗೂ ಆಗಮಿಸಿ ಶ್ರೀ ನಂದಿ ಬಸವೇಶ್ವರ ಹಾಟ್ಯ.
ಓಂ ನಮೋ ನಂದಿ ಬಸವೇಶ್ವರ ನಾಟ್ಯಕಲೆಯ ಪಂಚಾಕ್ಷರ ವಿಜಯ ನೀಡು ಚರಾಚರ. ಓಂ ನಮೋ ನಂದಿ ಬಸವೇಶ್ವರ. ಶಾರದೆ ಮಾತೆಯ ವರದಾನಂದಿ ನಟರಾಜನಿಗೆ ಆಶೀರ್ವಾದದಿ ಅಂತ ಸುವರ್ಣದಿ ಭೂಮಿಗೆ ಬಂದು ಪಂಚಾಕ್ಷರಿ, ಪಂಚಾಕ್ಷರಿ. ಓಂ ನಮೋ ನಂದಿ ಬಸವೇಶ್ವರ ನಾಟ್ಯಕಲೆಯ ಪಂಚಾಕ್ಷರ ವಿಜಯ ನೀಡು ಚರಾಚರ. ಓಂ ನಮೋ ನಂದಿ ಬಸವೇಶ್ವರ. ನಾಟ್ಯಕಲೆಯ ದೇವನು ನೀನು, ಅಂಗವಿಕಲರ ತಂದೆಯು ನೀನು, ವೀರನಾದಕ ವೀರನು ನೀನು. ನಾಟ್ಯಕಲೆಯ ದೇವನು ನೀನು, ಅಂಗವಿಕಲರ ತಂದೆಯು ನೀನು, ವೀರನಾದಕ ವೀರನು ನೀನು.
ಗಾನದಲ್ಲಿ ಗಂಧರ್ವನು ನೀನು, ಗಾನದಲ್ಲಿ ಗಂಧರ್ವನು ನೀನು, ನೀಡು ಎಮಗೆ ವರವ, ನೀಡು ಎಮಗೆ ವರವ. ನಮೋ ನಮೋ ಕುಮಾರೇಶ್ವರ, ನಾಟ್ಯಕಲೆಯ ಪಂಚಾಕ್ಷರ, ವಿಜಯ ಇದು ಚರಾಚರ. ಓಂ ನಮೋ ನಂದಿ ಬಸವೇಶ್ವರ.
ಪಂಚಾಕ್ಷರ ವಿಜಯ ಇದು ಚರಾಚರ. ಓಂ ನಮೋ ನಂದಿ ಬಸವೇಶ್ವರ. ಪಂಚತತ್ವಗಳ ಪಂಚಾಮೃತವನ್ನು ಕರುಣಿಸಿ ಮಂಗಳ ಕರುಣಾಮೃತವನ್ನು, ಪಂಚತತ್ವಗಳ ಪಂಚಾಮೃತವನ್ನು ಕರುಣಿಸಿ ವರಗಳ ಕರುಣಾಮೃತವನ್ನು, ಪುಣ್ಯ ಮಹಾಭೂಮಿಗೆ ಒಲಿದ ಬಂದ ಪುಟ್ಟರಾಜ, ಪುಟ್ಟರಾಜರ ದಯದಿಂದ ಓಂ ನಮೋ ನಂದಿ ಬಸವೇಶ್ವರ, ನಾಟ್ಯಕಲೆಯ ಪಂಚಾಕ್ಷರ ವಿಜಯ ಇದು ಚರಾಚರ. ಓಂ ನಮೋ ನಂದಿ ಬಸವೇಶ್ವರ, ಓಂ ನಮೋ ನಂದಿ ಬಸವೇಶ್ವರ, ಓಂ ನಮೋ ನಂದಿ ಬಸವೇಶ್ವರ.
ಹಲೋ, ಪ್ರೇಕ್ಷಕರಲ್ಲಿ ಒಂದು ವಿನಂತಿ. ಪೆಂಡಲ್ ಕೆಳಗೆ ಕಟ್ಟಿ ಹಲೋ, ಅಲ್ಲಿ ಪೆಂಡಲ್ ಕೆಳಗೆ ಕಟ್ಟಿ ಮ್ಯಾಗ ಕುಂತವ್ರ ಅಲ್ಲಿ ಸ್ಥಳಾವಕಾಶ ಮಾಡ್ಕೊಡ್ಬೇಕು. ಹೆಣ್ಮಕ್ಳು ಇಲ್ಲಿ ಗುಡಿ ಹಿಂದೆ ನಿಂತಾರ, ಅಲ್ಲೆಲ್ಲರೂ ಗಂಡು ಮಕ್ಳು ಕಟ್ಟಿ ಮ್ಯಾಗಿಂದ ಇಳಿರಿಪ್ಪ. ಅಲ್ಲೆಲ್ಲರೂ ಹೆಣ್ಮಕ್ಳಿಗೆ ಸ್ಥಳಾವಕಾಶ ಮಾಡ್ಕೊಡ್ಬೇಕು. ಮತ್ತೆ ರಥದ ಮನಿ ಮುಂದೆ ನಿಂತವ್ರ ಅಲ್ಲಿ ಸ್ವಲ್ಪ ಸೈಡ್ ಆಗ್ರಿ. ಅಲ್ಲಿ ಓಣ್ಯಾಗೆಲ್ಲ ಹೆಣ್ಮಕ್ಳು ಕೂತಾರ, ರಥದ ಮುಂದೆ ನಿಂತವ್ರ ಅಲ್ಲಿ ತೆಳಗ್ ಕೊಂಡಿರ್ಬೇಕಾದ್ರೆ ಈ ಕಡೆ ಸೈಡಿಗೆ ಬರ್ರಿ.